ನಮಸ್ತೆ ವೀಕ್ಷಕರೇ, ಕನ್ನಡ ಸುದ್ದಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಷಯ ಬಿಗ್ ಬಾಸ್ ಸೀಸನ್ ಟೆನ್ನರ ವಿನ್ನರ್ ಆಗಿರುವ ಡ್ರೋನ್ ಪ್ರತಾಪ್ ಅವರ ಬಗ್ಗೆ. ಹೆಚ್ಚು contraversy ವಿಷಯಗಳಲ್ಲಿ ಸಿಲುಕಿಕೊಂಡಿರುವ ಡ್ರೋನ್ ಪ್ರತಾಪ್ ಅವರು ಮತ್ತೊಂದು ಕಾಂಟ್ರವರ್ಸಿಯ ವಿಚಾರದಲ್ಲಿ ಸಿಲುಕಿದ್ದಾರೆ. Bigg boss Kannada season ಹತ್ತರ ಅತಿ ಹೆಚ್ಚು ಜನರ ಅಭಿಮಾನವನ್ನು ಪಡೆದಿರುವ ಡ್ರೋನ್ ಪ್ರತಾಪ್ ಈಗ ಮತ್ತೊಂದು ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಟೆನ್ನರ ರನ್ನರ್ ಅಪ್ ಆಗಿರುವ ಡ್ರೋನ್ ಪ್ರತಾಪ್ ಅವರ ಮೇಲೆ ಮತ್ತೊಂದು ದೂರು ದಾಖಲಾಗಿದೆ. ಚಂದನ್ ಕುಮಾರ್ ಎಂಬುವವರು ಡ್ರೋನ್ ಪ್ರತಾಪ್ನ ಮೇಲೆ ಮತ್ತೊಂದು ದೂರು ದಾಖಲು ಮಾಡಿದ್ದಾರೆ. ಚಂದನ್ ಕುಮಾರ್ ಎನ್ನುವವರು ಪ್ರತಾಪ್ನ ಮೇಲೆ ಹೀಗೆಂದು ದೂರು ನೀಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಜೆಡಿಎಸ್ ಪಕ್ಷದ ಜಿಲ್ಲಾ ಪಂಚಾಯತ್ಗಾಗಿ ಟಿಕೆಟ್ ಅನ್ನು ಕೊಡಿಸುತ್ತೇನೆಂದು ಎರಡು ಲಕ್ಷ ಹಣವನ್ನು ತೆಗೆದುಕೊಂಡಿದ್ದರು. ತಮಗೆ ಬೇಕಾದ ಸಹಾಯವನ್ನು ಕೂಡ ಡ್ರೋನ್ ಪ್ರತಾಪ್ ಅವರು ಚಂದನ್ ಗೌಡರಿಂದ ಮಾಡಿಸಿಕೊಂಡಿದ್ದಾರೆ ಎಂದು ಚಂದನ್ ಗೌಡರವರ ಆರೋಪವಾಗಿದೆ. ಡ್ರೋನ್ ಪ್ರತಾಪ್ ಅವರಿಗೆ ಚಂದನ್ ಗೌಡರವರು ಎರಡು ಲಕ್ಷವನ್ನು ಅವರ ಮನೆಯಲ್ಲಿ ನಗದು ಹಣವನ್ನು ಡ್ರೋನ್ ಪ್ರತಾಪ್ಗೆ ಕೊಟ್ಟಿರುತ್ತಾರೆಂದು ಆರೋಪವನ್ನು ಮಾಡುತ್ತಿದ್ದಾರೆ. ಹಾಗೆಯೇ ಡ್ರೋನ್ ಪ್ರತಾಪ್ ಅವರು ಜೆಡಿಎಸ್ ಪಕ್ಷದ ಜಿಲ್ಲಾ ಪಂಚಾಯತ್ಗಾಗಿ ಟಿಕೆಟ್ ಅನ್ನು ಕೊಡಿಸುತ್ತೇನೆ ಎಂದು ಹೇಳಿದ ಆಡಿಯೋ ರೆಕಾರ್ಡ್ ಇದೆ ಎಂದು ಚಂದನ್ ಕುಮಾರ್ ಅವರು ಡ್ರೋನ್ ಪ್ರತಾಪ್ನ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಚಂದನ್ ಗೌಡ ಅವರು ಡ್ರೋನ್ ಪ್ರತಾಪ್ನ ಮೇಲೆ ಮಾಡುತ್ತಿರುವ ಆರೋಪದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಿ. ಹಾಗೆಯೇ ಸತ್ಯ ಅಸತ್ಯದ ಮಾಹಿತಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ಎಂದು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡಲಾಗುತ್ತಿದೆ. ಇದೇ ರೀತಿ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಕನ್ನಡ ಸುದ್ದಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀರಾಮ್.